ಇಲ್ಲಿ 9 ಸ್ವಯಂಭೂ ದೇವಾಲಯಗಳು ಒಂದೇ ಸ್ಥಳದಲ್ಲಿ ನೆಲೆಗೊಂಡಿದೆ. ನರಸಿಂಹ ರೂಪದಲ್ಲಿ ವಿಷ್ಣು ದೇವರು ತನ್ನ ಭಕ್ತ ಪ್ರಹ್ಲಾದನ ರಕ್ಷಿಸಲು ರಾಕ್ಷಸ ಹಿರಣ್ಯಕಶಿಪುನ ಕೊಂದಿದ ಸ್ಥಳ ಇದು. ನಾನು ಯಾವ ಜಾಗದ ಬಗ್ಗೆ ಹೇಳ್ತಿದ್ದೇನೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ನಾನೀಗ ಹೇಳೋಕೊಟ್ಟಿರೋ ಜಾಗ ಬಂದ್ಬಿಟ್ಟು Ahobilam. ಇದು ಕರ್ನೂಲ್ ಡಿಸ್ಟಿಕ್ ಹತ್ರ ಬರುತ್ತೆ, ಆಂಧ್ರ ಪ್ರದೇಶದಲ್ಲಿ. ಇಲ್ಲಿ 9 ನವನರಸಿಂಹಸ್ವಾಮಿ ದೇವಸ್ಥಾನಗಳಿದ್ದು ಒಂದೊಂದು ದೇವಸ್ಥಾನಕ್ಕೆ ಒಂದೊಂದು ವಿಶೇಷತೆ ಇದೆ. 9 ದೇವಸ್ಥಾನಕ್ಕೆ ಒಂದೇ ದಿನ ಹೋಗಬೇಕಾಗಿರೋದ್ರಿಂದ ಎಲ್ಲ ದೇವಸ್ಥಾನನೂ ನಾವು ಸೀಕ್ವೆನ್ಸಲ್ಲಿ ನೋಡೋಕ್ಕಾಗಲ್ಲ. ಹಾಗಾಗಿ ನಾವು ಫಸ್ಟು ಪ್ಲ್ಯಾನ್ ಮಾಡಿದ್ದು ಬೆಳಗ್ಗೆ ಎದ್ದಿದ ತಕ್ಷಣ 2 ದೇವಸ್ಥಾನ, ಅದು ನಿಮಗೆ ಫಾರೆಸ್ಟ್ ಒಳಗಡೆ ಇದೆ. ಇಲ್ಲಿ ಪ್ರೈವೇಟ್ ವೆಹಿಕಲ್ಸ್ ಅಲೋ ಮಾಡಲ್ಲ. ಹಾಗಾಗಿ ನೀವು ನಿಯರೆಸ್ಟ್ ಪ್ಲೇಸಲ್ಲಿ ಜೀಪ್ಸ್, ಅವ್ರದ್ದೇ ಲೋಕಲ್ ಜೀಪ್ಸ್ ಇರುತ್ತೆ. 3000 ರುಪೀಸ್ ಚಾರ್ಜ್ ಮಾಡ್ತಾರೆ ನಿಮಗೆ. ಅವರೇ ಕರ್ಕೊಂಡೋಗಿ 2 ದೇವಸ್ಥಾನ ತೋರಿಸಿ ಕರ್ಕೊಂಬರ್ತಾರೆ. ಅದರಲ್ಲಿ ಮೊದಲನೇ ದೇವಸ್ಥಾನ ನಾವೀಗ ನೋಡೋಕ್ಕೆ ಹೊರಟಿರೋದು ಬಂದ್ಬಿಟ್ಟು ಪಾವನ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ಪಾವನ ನರಸಿಂಹಸ್ವಾಮಿ ದೇವರು ಬಂದ್ಬಿಟ್ಟು ಬುಧ ಗ್ರಹ ಶಾಂತಿ ಸ್ವರೂಪನ ಸೂಚಿಸ್ತಾರೆ. ಅದಾದ ನಂತರ ನೆಕ್ಸ್ಟ್ ನಾವು ಹೊರಟಿದ್ದು ಭಾರ್ಗವ ನರಸಿಂಹಸ್ವಾಮಿ ದೇವಸ್ಥಾನ. ಇದು ಶುಕ್ರ ದೇವ್ರನ್ನ ಸೂಚಿಸುತ್ತೆ. ಆ್ಯಕ್ಚುಲಿ ನೀವು ಅಲ್ಲಿಂದ ಈ ಜಾಗಕ್ಕೆ ಬರೋದಕ್ಕೆ ಆಲ್ಮೋಸ್ಟ್ ನೀವು 20 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಬೇಕು ಜೀಪಲ್ಲಿ. ಇಲ್ಲಿ ಜೀಪು ದೇವಸ್ಥಾನದವರೆಗೂ ಹೋಗೋಕ್ಕಾಗಲ್ಲ. ಹಾಗಾಗಿ ನೀವು 1.5 to 2 kilometres ನೀವು ಕಾಡೊಳಗಡೆ ನಡ್ಕೊಂಡು ಹೋಗಬೇಕಾಗತ್ತೆ. ಈ ದೇವಸ್ಥಾನದ ವಿಶೇಷತೆ ಬಂದ್ಬಿಟ್ಟು ನಿಮಗೆ ಏನೇ ಮನೆ ಕಟ್ಟೋಕ್ಕೆ ತೊಂದರೆ ಇದ್ದರೆ ಈ ದೇವಸ್ಥಾನಕ್ಕೆ ಬಂದರೆ ಮನೆ ಕಟ್ಟೋದಕ್ಕೆ ದಾರಿ ಸಿಗುತ್ತೆ ಅಂತ ಹೇಳ್ತಾರೆ. ಅದಾಗಿ ನಾವು ನೆಕ್ಸ್ಟ್ ಮತ್ತೆ ಬಂದಿದ್ದು ಇದು ಬೆಟ್ಟದ ಮೇಲೆ ಇರೋದು, ಇದು ಜ್ವಾಲಾ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ಯಾವ ರೀತಿ ಹೋಗಬೇಕು ಅಂತ ಗೊತ್ತಿಲ್ಲದೆ ಇರೋದ್ರಿಂದ ನಾವು 1500 ರುಪೀಸ್ ಪೇ ಮಾಡಿ ಗೈಡ್ನ ಹೈಯರ್ ಮಾಡಿದ್ವಿ. ಅವರು ನಮಗೆ ಹೇಳಿದ್ದು ಮೊದಲು ನಾವು ಜ್ವಾಲಾ ನರಸಿಂಹಸ್ವಾಮಿ ದೇವಸ್ಥಾನ ನೋಡಬೇಕು ಅಂತ. ಅದಕ್ಕೆ ನಾವು ಬೆಟ್ಟ ಗುಡ್ಡಗಳಲ್ಲಿ ನಡ್ಕೊಂಡು ಹೋಗಬೇಕು.
ಮಂಟಪ ಮಂಡಪ, ನೂರು ಕಾಲ ಮಂಟಪ ಅಂತ ಹೆಸರು. ಆ ಕಾಲದಲ್ಲಿ ರಾಮಣ್ಣಾಚಾರ್ಯರು ವೇದ ಪಾಠಶಾಲೆ, 100 ಪಿಲ್ಲರ್ಸ್ ಇದೆ ನೋಡಿ.
ಅವ್ರು ಹೇಳೋ ಪ್ರಕಾರ ಇಲ್ಲಿ 100 ಪಿಲ್ಲರ್ಸ್ ಇದೆ ಅಂತ. ಅದಾದಮೇಲೆ ನಾವು ನಡ್ಕೊಂಡು ಹೋಗಿದ್ದು ಆಲ್ಮೋಸ್ಟ್ 200 to 250 steps ಇದೆ. ಸೊ ಈ ರೀತಿ ಜಾಗ ಇರೋದು ನೀವು ನೋಡ್ತಿರ್ಬೋದು. ಹಾಗಾಗಿ ನಿಮಗೆ ನಾನು ಕೊಡೋ ಸಜೆಷನ್ ಏನಂದರೆ, ನಿಮಗೆ ಎಂಟ್ರೆನ್ಸಲ್ಲಿ ಬೆಟ್ಟ ಹತ್ತೋದಕ್ಕಿಂತ ಮುಂಚೆ ಈ ರೀತಿ ಸ್ಟಿಕ್ಸ್ ಕೊಡ್ತಾರೆ.
ಕಂಬನ ಹೊಡಿತಾರು, ಅದೇ ಕಂಬ, ಕಲ್ಲೇ ಕಂಬ ಹೊಡಿಯುವಾಗ ಒಂದು ಪಿಲ್ಲರ್ಸ್ ಕಟ್ಟೈತೆ ನೋಡಿ, ರೈಟ್ ಸೈಡ್.
ಓ, ಅದು ಕಂಬ. ಗೊತ್ತಾಯ್ತು.
ರೈಟ್ ಸೈಡ್ ಒಂದು ಪಿಲ್ಲರ್ಸ್ ಕಟ್ಟೈತಲ್ಲ, ಆ ಕಂಬದಿಂದ ಚೀಲ್ಕೊಂಡು ಬಂದಿದ್ರು ನರಸಿಂಹದೇವರು. ನರಸಿಂಹದೇವರು ಜನ್ಮಸ್ಥಳ ಅದು. ಅದು ಒಂಬತ್ತರ ಕೌಂಟಿಂಗ್ ಬರಲ್ಲ,
ಅದು ಇದೇ ಮೇಯ್ನು.
ಜನ್ಮಸ್ಥಳ.
ಮೊದಲು ಬೆಟ್ಟನೇ ಪ್ಯಾಲೇಸ್ ಆಗಿತ್ತು. ಪ್ಯಾಲೇಸಲ್ಲಿ ಅಂದರೆ ಹಿರಣ್ಯಕಶಿಪು ಅವರ ಪ್ಯಾಲೇಸಲ್ಲಿ ಕಂಬನ ಹೊಡೆದು ಬಂದಿದ್ದು ಎಲ್ಲ ನಾವು ನೋಡ್ಬೋದು ಅಂತ ಹೇಳ್ತಾರೆ. ಬಟ್ ಟೈಮ್ ಕನ್ಸರ್ನಿಂದ ನಾವು ಮೇಲೆ ಜನ್ಮಸ್ಥಳಕ್ಕೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ನಾವು 9 ದೇವಸ್ಥಾನನ ಒಂದೇ ದಿನ ನೋಡಬೇಕಾಗಿರೋದ್ರಿಂದ.
ಗರುಡ ಥರ ಇದೆ ನೋಡಿ, ಮಧ್ಯದಲ್ಲಿ ಮೂಕು, ಸೈಡ್ ಒಂದು ರೆಕ್ಕೆ, ಒಂದು ಸೈಡು ಇದು ರೆಕ್ಕೆ, ಅದಕ್ಕೆ ಗರುಡ ಥರ ಇದೆ ನೋಡಿ, ಅದಕ್ಕೆ ಗರುಡ ಅಂತ ಹೆಸರು.
ಇದು ಹಿರಣ್ಯಕಶಿಪು ಅವ್ರನ್ನ ಸಾಯಿಸಿ ಹರಿದು ಬಂದ ರಕ್ತದ ಕಲೆಗಳು. ಅಲ್ಲಲ್ಲಿ ನೀವು ರೆಡ್ ಮಾರ್ಕ್ಸ್ ಕೂಡ ನೋಡ್ಬೋದು, ರಕ್ತಗುಂಡ ಅಂತ ಇದನ್ನು ಹೇಳ್ತಾರೆ. ಇಲ್ಲಿ ಆಲ್ಮೋಸ್ಟ್ ನಾವು 6 ಕಿಲೋಮೀಟರ್ಸ್ ನಡ್ಕೊಂಬಂದ್ವಿ. ಇಲ್ಲಿ ಬಂದು ನೀರು ಕುಡಿದಾಗ ನಮಗೆ ಎಷ್ಟು ಹಾಯ್ ಅನಿಸುತ್ತೆ ಅಂತಂದರೆ, ನಾವು ಅಷ್ಟೊತ್ತು ಕಷ್ಟಪಟ್ಟು ಹತ್ತಿದ್ದು ಈ ದೇವಸ್ಥಾನ ನೋಡೋದಕ್ಕೆ ಎಲ್ಲ ಕಷ್ಟ, ಟಯರ್ಡ್ನೆಸ್ ಎಲ್ಲ ಒಂದೇ ನಿಮಿಷದಲ್ಲಿ ಮಾಯ ಆಗಿಬಿಡತ್ತೆ. ಅಷ್ಟು ತುಂಬ ಅದ್ಭುತವಾಗಿದೆ ದೇವಸ್ಥಾನ. ಇದು ಜ್ವಾಲಾ ನರಸಿಂಹಸ್ವಾಮಿ ದೇವಸ್ಥಾನ ನಾವೀಗ ಬಂದಿರೋದು. ಇಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಮಾತ್ರ ಅಭಿಷೇಕ ಮಾಡ್ತಾರೆ. ಮತ್ತು ಮಕ್ಕಳಾಗದೇ ಇರೋರಿಗೆ, ಕುಜ ದೋಷ ಇರೋರಿಗೆ ಇಲ್ಲಿ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಯಾವುದು ನಿಮಗೆ ಜ್ವಾಲಾ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದರೆ. ಅದಾದಮೇಲೆ ಮತ್ತೆ ನಾವು ಮುಂದೆ ಹೊರಟಿರೋ ದೇವಸ್ಥಾನ ಬಂದ್ಬಿಟ್ಟು ಇದು ಬೆಟ್ಟದ ಮೇಲೇ ಇರುತ್ತೆ. ಆ್ಯಕ್ಚುಲಿ ಬೆಟ್ಟ ಒಂದು ಕಂಪ್ಲೀಟ್ ಸುತ್ತಾಕಿ ನಾವೀಗ ಹೋಗ್ತಿರೋದು. ಸೊ ಮೂರನೇ ದೇವಸ್ಥಾನ ಬಂದ್ಬಿಟ್ಟು ಬೆಟ್ಟದ ಮೇಲೆ ಮಾಲೋಲ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ಬೆಟ್ಟದ ಮೇಲೆ ನಾವು ಹತ್ತೋದ್ರಿಂದ, ಪೀಕಿಗೆ ಹೋಗೋದ್ರಿಂದ ನಿಮಗೆ ದಾರಿಯಲ್ಲಿ ಏನೂ ಸಿಗದೇ ಇರ್ಬೋದು. ಹಾಗಾಗಿ ವಿ ಸಜೆಸ್ಟ್ ನಿಮ್ಮದೇ ಓನಾಗಿ ಏನಾದರೂ ತಿನ್ನೋದಕ್ಕೆ ಬ್ಯಾಗಲ್ಲಿ ಕ್ಯಾರಿ ಮಾಡಿ, ವಾಟರ್ ಬಾಟಲ್ಸ್ ಕ್ಯಾರಿ ಮಾಡಿ. ಅದಾದಮೇಲೆ ನೆಕ್ಸ್ಟ್ ನಾವು ಬಂದಿದ್ದು ವರಹ ನರಸಿಂಹಸ್ವಾಮಿ ದೇವಸ್ಥಾನ. ಇದು ರಾಹು ದೇವ್ರನ್ನ ಸೂಚಿಸುತ್ತೆ. ಸೊ ವರಹ ನರಸಿಂಹಸ್ವಾಮಿ ದೇವಸ್ಥಾನ ಮುಗಿಸ್ಕೊಂಡು ಟೋಟಲ್ ನಾವು ಆಲ್ರೆಡಿ ಈಗ ಫಾರೆಸ್ಟಲ್ಲಿ 2, ಬೆಟ್ಟದ ಮೇಲೆ 3, ಟೋಟಲ್ 5 ದೇವಸ್ಥಾನ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಅದು ಮುಗಿಸ್ಕೊಂಡು ನಾವು ಬೆಟ್ಟದ ಕೆಳಗಡೆ ಬಂದಾಗ ನೆಕ್ಸ್ಟ್ ನಮಗೆ ಸಿಗೋದು Ahobilam. ಇದು ಗುರು ದೇವ್ರನ್ನ ಸೂಚಿಸುತ್ತೆ. ನಾವಿಲ್ಲಿ ಕೆಳಗಡೆ ಬಂದಾಗ ಈ ರೀತಿ ದೇವ್ರನ್ನ ಎತ್ಕೊಂಡು ಹೋಗ್ತಿದ್ರು. ಸೊ ಅದಕ್ಕೆ ಮುಂಚೆ ಅಲ್ಲಿ ನೀರು ಹಾಕಿ ರಂಗೋಲಿ ಹಾಕಿ ಅದರ ಅರ್ಶಿನ ಕುಂಕುಮ ಇಡೋ ಅವಕಾಶ ನಮಗೆ ಸಿಕ್ತು. ನಮ್ಮ ಕೈಲಾದ ಒಂದು ಪುಟ್ಟ ಸಹಾಯನ ಮಾಡ್ತಾ ನಾವು Ahobilam ದರ್ಶನ ಮಾಡಿದ್ವಿ. ಆ್ಯಕ್ಚುಲಿ ಇಲ್ಲಿ ದೇವ್ರು ಮಾತ್ರ ತುಂಬ ಚೆನ್ನಾಗಿ ದರ್ಶನ ಸಿಕ್ತು ನಮಗೆ. ನನ್ನ ಸಜೆಷನ್, ದಯವಿಟ್ಟು ನೀವು ಗೈಡ್ನ ಹೈಯರ್ ಮಾಡಿ, ಯಾಕಂದರೆ ನಾವಾಗಿ ನಾವೇ ಹೋಗಿ ನೋಡಿ ಅದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಾದಮೇಲೆ ಫುಡ್ಡು ಮತ್ತು ವಾಟರ್ ಬಾಟಲ್ಸ್ ದಯವಿಟ್ಟು ಕ್ಯಾರಿ ಮಾಡಿ. ಅಷ್ಟೇ ಅಲ್ಲದೆ ಎಂಟ್ರೆನ್ಸಲ್ಲಿ ನಿಮಗೆ Ahobilam ಹತ್ರ ಸ್ಟಿಕ್ ಸಿಗುತ್ತೆ, 10 ರುಪೀಸ್ ಪೇ ಮಾಡಿಬಿಟ್ಟು. ಸೊ ಅದನ್ನು ತೊಗೊಂಡೋಗಿ. ಆ್ಯಕ್ಚುಲಿ ನಾವು ತೊಗೊಂಡೋಗಲಿಲ್ಲ, ನಮ್ಮಮ್ಮ ಮಾತ್ರ ತೊಗೊಂಡೋಗಿದ್ರು. ಸೊ ಅದನ್ನೇ ಯೂಸ್ ಮಾಡ್ಕೊಂಡು ನಾವು ಕ್ಯಾರಿ ಮಾಡಿದ್ವಿ. ಆ್ಯಕ್ಚುಲಿ ತುಂಬ ಕಷ್ಟ ಇದೆ ಪೀಕ್ಗೆ ಹೋಗೋದು, ಎಸ್ಪೆಷಲಿ ನಾವು ರೆಗ್ಯುಲರಾಗಿ ಟ್ರಕ್ಕಿಂಗ್ ಮಾಡ್ದಿರೋದ್ರಿಂದ. ಸೊ ಮಕ್ಕಳನ್ನ ಎಲ್ಲರನ್ನೂ ಕರ್ಕೊಂಡು ಹೋಗೋರಿಗೆ ಹ್ಯಾಟ್ ಎಲ್ಲ ಕ್ಯಾರಿ ಮಾಡಿ, ವಾಟರ್ ಬಾಟಲ್ಸ್, ಫುಡ್ ಅಂತೂ ಖಂಡಿತವಾಗ್ಲೂ ಕ್ಯಾರಿ ಮಾಡಿ. ಸೊ ಅದಾಗಿ ನಾವು ನೆಕ್ಸ್ಟ್ ಹೋಗ್ತಿರೋ ದೇವಸ್ಥಾನ ಬಂದುಬಿಟ್ಟು ಆ್ಯಕ್ಚುಲಿ ಇದು ಬೆಟ್ಟದ ಕೆಳಗಡೆ ಇದೆ. ನಾವು ಆಟೋ ತೊಗೊಂಡು ಆಟೋದಲ್ಲಿ ಟ್ರಾವೆಲ್ ಮಾಡ್ತಾ ಆ್ಯಕ್ಚುಲಿ 5 o'clockಗೆ ಕ್ಲೋಸ್ ಮಾಡ್ತಾರೆ ದೇವಸ್ಥಾನ. ಬಟ್ ಗೈಡ್ ಹೆಲ್ಪಿಂದ ನಮಗೆ ಆಲ್ಮೋಸ್ಟ್ ನಾವು ಟಿಲ್ 5:30ವರೆಗೂ ಎಲ್ಲ ಟೆಂಪಲ್ಸ್ನ ನೋಡೋ ಅವಕಾಶ ಸಿಕ್ತು. ನಾವೀಗ ನೋಡೋಕ್ಕೆ ಹೊರಟಿರೋದು ಕಾರಂಜ ನರಸಿಂಹ ಸ್ವಾಮಿ ದೇವಸ್ಥಾನ. ಇದು ಚಂದ್ರಗ್ರಹಣ ಸೂಚಿಸುತ್ತೆ. ಇದು ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮ ಪ್ರೈವೇಟ್ ವೆಹಿಕಲಲ್ಲಿ ನಾವು ಹೊರಟಿದ್ದು ನೆಕ್ಸ್ಟ್ ದೇವಸ್ಥಾನ ಬಂದ್ಬಿಟ್ಟು ಯೋಗಾನಂದ ನರಸಿಂಹಸ್ವಾಮಿ ದೇವಸ್ಥಾನ. ಇದು ಶನಿ ದೇವ್ರನ್ನ ಸೂಚಿಸುತ್ತೆ. ಅದಾಗಿ ನಾವು ಫೈನಲಿ ಹೋಗಿದ್ದು ಛತ್ರವತ ಕೇತು ದೇವ್ರನ್ನ ಸೂಚಿಸುತ್ತೆ. ಇಲ್ಲಿ ನಿಮಗೆ ಯಾವುದೇ ರೀತಿಯಾದ ಸ್ಕಿನ್ ಅಲರ್ಜಿ, ಸ್ಕಿನ್ ದೋಷ ಇದ್ದರೆ ಈ ದೇವಸ್ಥಾನದಲ್ಲಿ ನಿಮಗೆ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಈ ವಿಡಿಯೋ ನಿಮಗಿಷ್ಟ ಆಗಿದೆ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ Instagram ID live to explore ಅಂತ ಇದೆ. ಸೊ ಅದಕ್ಕೆ ಫಾಲೋ ಮಾಡೋದನ್ನು ಮರಿಬೇಡಿ.